ಫೈನಾನ್ಷಿಯಲಿ ಅಂತ ನೋಡ್ತೀವಿ ಅಂತಂದರೆ ಇವತ್ತಿನ ಮಟ್ಟಿಗೆ ಎಜುಕೇಷನ್ ಸಿಸ್ಟಮಲ್ಲಿ ಕವರೇಜ್ ತುಂಬ ಕಡಿಮೆ ಇದೆ ಅಂತ ಹೇಳ್ಬೋದು. ಅದಾಯಿತು ಇದಾಯಿತು ಸುಮಾರು ವಿಷಯಗಳನ್ನು ನಾವು ಕಲಿತೀವಿ, ಬಟ್ ಚಿಕ್ಕವರಿದ್ದಾಗಿಂದನೇ ಫಿನಾನ್ಸ್ ವಿಷಯಗಳನ್ನ ನಮಗೆ ಹೇಳ್ಕೊಡಲ್ಲ. ಆ್ಯಂಡ್ ನೋ ವಂಡರ್ ಇವತ್ತಿನ ಮಟ್ಟಿಗೆ ಅರೌಂಡ್ 69%ನಷ್ಟು ಭಾರತೀಯರು ಫೈನಾನ್ಷಿಯಲಿ ಸ್ಟ್ರಗಲ್ ಪಡ್ತಾ ಇದ್ದಾರೆ. ಫಿನಾನ್ಸ್ ಅನ್ನೋದು one of the major challenges ಆಗಿದೆ ಇವತ್ತಿನ ಮಟ್ಟಿಗೆ ಸುಮಾರು ಜನಗಳಲ್ಲಿ. ಆ್ಯಂಡ್ ಇನ್ಫ್ಯಾಕ್ಟ್ 10-15 ವರ್ಷದ ಹಿಂದೆ ಅಂತ ನೋಡ್ತೀನಿ ಅಂತಂದರೆ, ನನ್ನ ಖುದ್ದು ಪರಿಸ್ಥಿತಿಯಲ್ಲೇ ನೋಡ್ತೀನಿ ಅಂತಂದರೆ, ಸುಮಾರು ಫೈನಾನ್ಷಿಯಲ್ ಮಿಸ್ಟೇಕ್ಸ್ಗಳನ್ನು because of lack of awareness ಇಲ್ಲದೇ ನಾನು ಮಾಡಿದ್ದು ಅವತ್ತಿನ ಮಟ್ಟಿಗೆ. ಇವತ್ತಿನ ಮೆಚುರಿಟಿಯಿಂದ ನಾನು ಆನ್ಸರ್ ಮಾಡಬೇಕು ಅಂತಂದರೆ, ನನ್ನ ತಪ್ಪುಗಳು ಏನೇನು ಮಾಡಿದ್ದೆ ನಾನು ಹಣಕಾಸಿನ ವಿಚಾರವಾಗಿ, ಆ ತಪ್ಪುಗಳಿಗೆ ಪರಿಹಾರವನ್ನು ನಾನು ಯಾವ ರೀತಿ ಕೊಡ್ಬೋದು ಇವತ್ತಿನ ಮಟ್ಟಿಗೆ ಈ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅನ್ನೋ ಒಂದು ವಿಷಯವಾಗಿ ಮಾಡ್ತಾ ಇರ್ತಕ್ಕಂತಹ ವಿಡಿಯೋ ಇದು. ಸುಮಾರು ಪ್ರಾಕ್ಟಿಕಲ್ ವಿಷಯಗಳನ್ನು, ಪ್ರಾಬ್ಲಮ್ ಎಲ್ಲಾಗುತ್ತೆ ಹಾಗೆ ಅದರ ಜೊತೆಗೆ ಸೊಲ್ಯೂಷನ್ ಅನ್ನು ಕೂಡ ಕಂಡುಕೊಳ್ತಕ್ಕಂತಹ ಒಂದು ಪುಟ್ಟ ಪ್ರಯತ್ನ. ಕೊನೆವರೆಗೂ ನೋಡಿ, ಈ ವಿಷಯಗಳು ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂದರೆ. ಜೀವನದಲ್ಲಿ ಅನ್ಸರ್ಟನಿಟೀಸ್ಗಳಿಗೆ ನಾವು ಪ್ರಿಪೇರ್ ಆಗಬೇಕು with respect to finance. So ನಾನು ಆಗಿರಲಿಲ್ಲ, ಸುಮಾರು ವಿಷಯಗಳು ಬಂದಾಗ, ಸೊ ಆ ವಿಷಯಗಳನ್ನು ಪ್ರಾಕ್ಟಿಕಲಿ ನಾನು ಎದುರಿಸಿದಾಗ ಜೇಬಿಂದ ಎಕ್ಸ್ಟ್ರಾ ಖರ್ಚು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಅಡಿಷ್ನಲ್ ಖರ್ಚು ಕೂಡ ಆ್ಯಸ್ ಅ ಸಾಲವಾಗಿ ನಾನು ತೊಗೊಂಬಂದು ಹಾಕಬೇಕಾಯಿತು ಹೆಲ್ತ್ ರಿಲೇಟೆಡ್ ಇಶ್ಯೂಸ್ಗಳಿಗೆ. ದುರಾದೃಷ್ಟವಶಾತ್ ಇವತ್ತಿನ ಮಟ್ಟಿಗೆ ನಾವು ನೋಡ್ತೀವಿ ಅಂತಂದರೆ 70%ನಷ್ಟು ಭಾರತೀಯರ ಹತ್ರ ಅಡೆಕ್ವೇಟ್ ಹೆಲ್ತ್ ಇನ್ಶೂರೆನ್ಸ್ ಇವತ್ತಿನ ಕಾಲಕ್ಕೆ ಇರಲ್ಲ as per the data. And most of the ಜನಗಳಿಗೆ ಇನ್ಶೂರೆನ್ಸ್ ನಾನು ಏನಕ್ಕೆ ಮಾಡಿಸ್ಬೇಕಪ್ಪ, ಆರಾಮ ಕಂಫರ್ಟಬಲ್ ಆಗಿ ಲೈಫ್ ಲೀಡ್ ಆಗ್ತಿದೆ, ಸುಮ್ಮನೆ ಏನಕ್ಕೆ ಇನ್ಶೂರೆನ್ಸ್ಗೆ ದುಡ್ಡು ವೇಸ್ಟ್ ಮಾಡೋದು ಅಂತಕ್ಕಂತಹ ಮೈಂಡ್ ಸೆಟ್ಟನ್ನು ನಾವು ಹೊಂದಿರ್ತೀವಿ. But health insurance, life insurance ಇದು ಎರಡನ್ನ ನಾವು ಇವತ್ತಿನ ಮಟ್ಟಿಗೆ ಇಟ್ಕೊಳ್ಳಿಲ್ಲ ಅಂತ ಅಂದರೆ ಏನೇ ಒಂದು ಎಮರ್ಜೆನ್ಸಿ ಹೇಳಿ ಕೇಳಿ ಬರಲ್ಲ ಎಮರ್ಜೆನ್ಸೀಸ್ಗಳು, ಅದು ಬಂದಾಗ ನಮ್ಮ ಜೇಬನ್ನು ಖಾಲಿ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಎಕ್ಸ್ಟ್ರಾ ಕಮಿಟ್ಮೆಂಟ್ಸ್ಗಳನ್ನು ಕೂಡ ಇಟ್ಕೊಂಡಿರ್ತಕ್ಕಂಥ ಎಷ್ಟೋ ಜನಗಳನ್ನು ಪರ್ಸ್ನಲ್ ಆಗಿ ನಾನು ನೋಡಿರ್ತೀನಿ. ಆ್ಯಂಡ್ ನಾನು ಕೂಡ ಈ ಮಿಸ್ಟೇಕನ್ನು ಮಾಡಿದ್ದೆ. See, life insurance, health insurance ಎರಡು ಬರುತ್ತೆ. ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಏನು? ಹೆಲ್ತ್ ರಿಲೇಟೆಡ್ ಎಮರ್ಜೆನ್ಸಿ ನನಗೆ ಅಥವಾ ನಮ್ಮ ಫ್ಯಾಮಿಲಿಗೆ ಏನೇ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಮೆಡಿಕಲ್ ಬಿಲ್ಸ್ಗಳು ಯಾವ ರೀತಿ ಇದೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅದನ್ನು ನಾವು ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡಬೇಕು ಅಂತಂದರೆ ಆ ಟೈಮಲ್ಲಿ ಮೆಡಿಕಲ್ ಇನ್ಶೂರೆನ್ಸ್ ಒಂದಿರಲೇಬೇಕು ಇವತ್ತಿನ ಕಾಲಕ್ಕೆ. ಇನ್ನೊಂದು ಲೈಫ್ ಇನ್ಶೂರೆನ್ಸ್. ಸಪೋಸ್ ನೀವೇ ಮನೆಯಲ್ಲಿ ಬ್ರೆಡ್ ಅರ್ನರ್ ಆಗಿದ್ದೀರಾ, ನಿಮ್ಮಿಂದಾನೇ ಮನೆ ನಡೀತಾ ಇದೆ ಅಂತಂದರೆ ಲೈಫ್ ಇನ್ಶೂರೆನ್ಸ್ ಅಂತ ಹೇಳ್ತೀವಿ. ನಿಮಗೆ ಆಗಬಾರ್ದು ಆ ರೀತಿ ಅಂತ ವಿಷಯಗಳು, ಬಟ್ ಹೆಚ್ಚು ಕಡಿಮೆ ಆಗಿ ಜೀವನೇ ಹೊರಟೋಯ್ತು ಅಂತಂದರೆ ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥವ್ರಿಗೆ ನಾವು ಮೋಸ ಮಾಡಿದಾಗುತ್ತೆ, ನಾವು ಪ್ರಾಪರ್ ವೇದಲ್ಲಿ ಅವರಿಗೆ ಫಿನಾನ್ಸ್ ವಿಚಾರವಾಗಿ ಸಪೋರ್ಟ್ ಮಾಡಿರಲಿಲ್ಲ ಅಂದರೆ ಆ ಸಮಯದಲ್ಲಿ. So life insurance is very very important. Especially ಎಲ್ರಿಗೂ ಅಪ್ಲೈ ಆಗ್ತಕ್ಕಂಥ ಹೆಲ್ತ್ ಇನ್ಶೂರೆನ್ಸ್ ಏನಿದೆಯೋ ಪ್ರತಿಯೊಬ್ಬರು ಇವತ್ತಿನ ಮಟ್ಟಿಗೆ ಹೊಂದಿರಲೇಬೇಕಾದಂತಹ ಅಬ್ಸಲ್ಯೂಟ್ ನೆಸೆಸಿಟಿ ನಮ್ಮ ಎದುರುಗಡೆಗೆ ಇದೆ. ಅಂಡ್ ಇದೇ ಉದ್ದೇಶವಾಗಿ ಇವತ್ತಿನ ವಿಡಿಯೋದ ಸ್ಪಾನ್ಸರ್ ಆಗಿರ್ತಕ್ಕಂಥ ACKO ಇನ್ಶೂರೆನ್ಸ್ ಅಲ್ಲಿ ನೀವು ಟ್ರೈ ಮಾಡಬಹುದು ಮೆಡಿಕಲ್ ಇನ್ಶೂರೆನ್ಸ್ ಅನ್ನ. ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಂಬೋಣ ಏನೇನೆಲ್ಲ ಬೆನಿಫಿಟ್ಸ್ಗಳಿದೆ, ಅಟ್ the same time ಇವರ ಆಪ್ ಅಲ್ಲಿ ಯಾವ ರೀತಿ ನಾವು ಮೆಡಿಕಲ್ ಇನ್ಶೂರೆನ್ಸ್ ನ ಪರ್ಚೇಸ್ ಮಾಡಬಹುದು ಅನ್ನೋದನ್ನ. ಮೊದಲನೇ ಇಂಪಾರ್ಟೆಂಟ್ ಪಾಯಿಂಟ್ ಇವರಲ್ಲಿ ಅಂತ ಅಂದ್ರೆ ಆಕೋದವರು 100%ನಷ್ಟು ಬಿಲ್ ಅಶೂರೆನ್ಸ್ ಕೊಡ್ತಿದ್ದಾರೆ. ಅಂದ್ರೆ ಬೇಸಿಕಲಿ ನಿಮ್ದು ಏನ್ ಬಿಲ್ ಆಗಿರುತ್ತೋ ಕಂಪ್ಲೀಟ್ ಬಿಲ್ ಅನ್ನ ಆ್ಯಸ್ it is ಏನಿರುತ್ತೋ ಅದನ್ನು ಪೇ ಮಾಡ್ತೀವಿ ಅಂತಕ್ಕಂತಹ ಒಂದು ಭರವಸೆಯನ್ನು ಕೊಡ್ತಿದ್ದಾರೆ. ಸೊ ಅನ್ಹೆಲ್ತಿನೆಸ್ ಇರ್ತಕ್ಕಂತಹ ಅಥವಾ ಆ ಒಂದು ಸಂದರ್ಭದಲ್ಲಿ ನಮಗೆ ಇರ್ಬೋದು, ನಮ್ಮ ಫ್ಯಾಮಿಲಿಯವ್ರಿಗೆ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ಗಳಾದಾಗ ತುಂಬ ಸ್ಟ್ರೆಸ್ಸಲ್ಲಿ ನಾವು ಇರ್ತೀವಿ. ಸೊ ಆ ರೀತಿಯಂಥ ಸಂದರ್ಭದಲ್ಲಿ ಎಕ್ಸ್ಟ್ರಾ ಬಿಲ್ಗಳು ಅದು ಇದು ಅಂತ ಹೇಳ್ಕೊಂಡು ಬಂದಾಗ ಇನ್ನೂ ಎಕ್ಸ್ಟ್ರಾ ಸ್ಟ್ರೆಸ್ ನಮಗಾಗುತ್ತೆ. ಆ ರೀತಿಯಂಥ ಸ್ಟ್ರೆಸ್ಫುಲ್ ಸಿಚುವೇಶನ್ಸ್ಗಳನ್ನ ಅವಾಯ್ಡ್ ಮಾಡ್ಬೋದು. ಮೊದಲನೆಯ ಇಂಪಾರ್ಟೆಂಟ್ ಪಾಯಿಂಟ್, 100% ಬಿಲ್ ಕವರ್ ಆಗುತ್ತೆ. ಎರಡನೆಯ ಮುಖ್ಯವಾದಂಥ ಪಾಯಿಂಟ್, ಸಖತ್ ಇಂಪಾರ್ಟೆಂಟ್ ಪಾಯಿಂಟ್ ಇದು, Zero Waiting Period. ಎರಡು ರೀತಿಯಾಗಿರುತ್ತೆ. Zero Waiting Period ನೀವು ಆಪ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ, ಸಪೋಸ್ ಈಗ ಬೇರೆ ಇನ್ಶೂರೆನ್ಸ್ಗಳು ಯಾವ ರೀತಿ ಇರುತ್ತೆ ಹೆಲ್ತ್ ಇನ್ಶೂರೆನ್ಸ್ಗಳು ಅಂತ ಅಂದರೆ, ನಿಮಗೆ ಈಗ ಮುಂಚೆನೇ ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಈ ರೀತಿಯಾದಂಥ ವಿಷಯಗಳಿದ್ರೆ ನಿಮಗೆ ಅಂತಲ್ಲ, ನಿಮಗೆ ನೀವು ಯಾರ ಜೊತೆಗೆ ಇನ್ಶೂರೆನ್ಸನ್ನು ಮಾಡಿಸ್ತಿದ್ರೆ ಅವ್ರಿಗೆ ಆ ರೀತಿಯಂಥ ಪ್ರೀ ಕಂಡೀಷನ್ಸ್ಗಳಿದ್ರೆ 2 ವರ್ಷ 3 ವರ್ಷ ವೇಟ್ ಮಾಡಬೇಕು ಅಂತಕ್ಕಂಥ ಕಂಡೀಷನ್ಸ್ಗಳಿರುತ್ತೆ. ಬಟ್ ಇವರ ಕೇಸಲ್ಲಿ ಒಂದು ಆ ರೀತಿಯಾಗಿ ನಾರ್ಮಲ್ ಆಗು ಕೂಡ ಇದೆ, ಇನ್ನೊಂದು 2ರಿಂದ 3 ವರ್ಷ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಮುಂಚೆನೇ ನೀವು ಪ್ರಾಪರ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನು ಫಿಲ್ ಮಾಡಿದ್ರೆ ಅದರ ರಿಲೇಟೆಡ್ ಒಂಚೂರು ಎಕ್ಸ್ಟ್ರಾ ಪ್ರೀಮಿಯಮ್ಸ್ಗಳನ್ನ ಕೊಡ್ಬೋದು ನೀವು. ಬಟ್ Zero Waiting Period ಏನೇ ಪ್ರೀ ಕಂಡೀಷನ್ಸ್ಗಳಿದ್ರು ಅದನ್ನು ಪ್ರಾಪರ್ ಆಗಿ ಮುಂಚೆನೇ ಮೆನ್ಷನ್ ಮಾಡಿದ್ರೆ Zero Waiting Period ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬರೋದು ನೋ ರೂಮ್ ರೆಂಟ್ ಕ್ಯಾಪ್ ಅಂತ ಬರುತ್ತೆ. ಬೇಸಿಕಲಿ ಯಾವುದೇ ಒಂದು ಸರ್ಟನ್ ಸ್ಪೆಸಿಫಿಕ್ ರೂಮ್ಸ್ಗಳನ್ನ ತಗೊಂಡ್ರೆ ಅದಕ್ಕೆ ಒಂದು ಸರ್ಟನ್ ಕ್ಯಾಪ್ ಇಟ್ಟಿರ್ತಾರೆ ಅಥವಾ ಮ್ಯಾಕ್ಸಿಮಮ್ ಇಷ್ಟೇ ಅಮೌಂಟನ್ನು ನಾವು ಕೊಡ್ತೀವಿ ಅಂತಕ್ಕಂತಹ ಒಂದು ಎಕ್ಸಾಂಪಲ್ಸ್ಗಳಿರುತ್ತೆ ಬೇರೆ ಹೆಲ್ತ್ ಇನ್ಶೂರೆನ್ಸ್ಗಳಲ್ಲಿ. ಬಟ್ ಇವರು ಯಾವುದೇ ರೀತಿಯಾದಂತಹ ಒಂದು ಮ್ಯಾಕ್ಸಿಮಮ್ ಕ್ಯಾಪನ್ನು ಇಟ್ಟಿಲ್ಲ, ನಿಮಗೆ ಕಂಫರ್ಟಬಲ್ ರೂಮನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು as per the policy details. And next ಬರ್ತಕ್ಕಂಥ ಪಾಯಿಂಟ್, Unlimited Coverage ಆಪ್ಷನ್ ಕೂಡ ಇರುತ್ತೆ. ನೀವು ತಗೊಳ್ತಕ್ಕಂತಹ ಸಂದರ್ಭದಲ್ಲಿ Unlimited Coverage ಕೊಡ್ತಾರೆ. ಯಾವುದೇ ರೀತಿಯಾದಂಥ ಸ್ಟ್ರೆಸ್ಫುಲ್ ಸಿಚುವೇಶನ್ಸ್ಗಳಿದ್ರು ಕೂಡ ಕಂಪ್ಲೀಟ್ A to Z ಬಿಲ್ಲನ್ನು Unlimited Coverage ಇರತಕ್ಕಂತಹ ಇನ್ಶೂರೆನ್ಸ್ ಪಾಲಿಸೀಸ್ಗಳನ್ನು ಕೂಡ ಇವರು ಇವತ್ತಿನ ಮಟ್ಟಿಗೆ ಆಫರ್ ಮಾಡ್ತಾ ಇದ್ದಾರೆ health related. And one more important point ಏನಪ್ಪಾ ಅಂತಂದ್ರೆ, ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಕಡಿಮೆ ಏಜಲ್ಲಿ ಇದ್ದಾಗ ನೀವು ಇವಾಗ ತಾನೇ ಜಾಬ್ ಸ್ಟಾರ್ಟ್ ಮಾಡ್ತಿದ್ದೀರಾ, ಈ ರೀತಿಯಂಥ ಸಂದರ್ಭದಲ್ಲೇ ನೀವು ಸ್ಟಾರ್ಟ್ ಮಾಡಿಬಿಟ್ರೆ ಇನ್ನು ಪೇ ಮಾಡ್ತಕ್ಕಂಥದ್ದು ಹೋಗ್ತಾ ಹೋಗ್ತಾ ಈಸಿ ಇರುತ್ತೆ ಪ್ರಾಸೆಸ್, ಜಾಸ್ತಿ ಕಾನ್ಫ್ಲಿಕ್ಟ್ ಆಗಲ್ಲ. ಅಟ್ the same time ಪ್ರೀಮಿಯಮನ್ನು ಕೂಡ ನೀವು ಕಡಿಮೆ ಪೇ ಮಾಡ್ತಾ ಇರ್ತಾರೆ ಇನಿಷಿಯಲ್ ಟೈಮಲ್ಲಿ, ಮ್ಯಾಕ್ಸಿಮಮ್ ಬೆನಿಫಿಟ್ ನಿಮಗೆ ಸಿಗುತ್ತೆ. ಯಾವುದೇ ಇನ್ಶೂರೆನ್ಸ್ ಇದ್ರೂ ಕೂಡ ಎಷ್ಟು ಬೇಗ ನೀವು ಸ್ಟಾರ್ಟ್ ಮಾಡ್ತೀರೋ ಅಷ್ಟು ಬೆನಿಫಿಟ್ಸ್ಗಳು ಜಾಸ್ತಿ ಇರುತ್ತೆ. ಒಂದ್ಸತಿ ಇವರ ಆ್ಯಪನ್ನು ಚೆಕ್ ಮಾಡೋಣ. ನೀವು ಇಲ್ಲಿ ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಕಾಣುತ್ತೆ. ಬೇಸಿಕ್ ಡೀಟೇಲ್ಸ್ಗಳು ನಿಮ್ಮ ನಂಬರ್ನ ಕೊಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಇದರಲ್ಲಿ car, bike, health, life, travel ಅಂತ 4 ಆಪ್ಷನ್ಸ್ಗಳು ಬರುತ್ತೆ. ಸುಮಾರು ರೀತಿಯಂಥ ಇನ್ಶೂರೆನ್ಸ್ಗಳಿರುತ್ತೆ. ಇಲ್ಲಿ ಸ್ಪೆಸಿಫಿಕಲಿ ಹೆಲ್ತ್ ಅಂತ ಕೊಟ್ಟರೆ ಗೆಟ್ ಹೆಲ್ತ್ ಕವರ್ ಅಂತ ಕ್ಲಿಕ್ ಮಾಡಿದ್ರೆ ನೀವು ನಿಮಗೆ ಬೇಕಾದಂತಹ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ಗೆ ತಕ್ಕ ಹಾಗೆ ಬೇಕಾಗಿರ್ತಕ್ಕಂತಹ ಪ್ಲಾನನ್ನು ಇವರು ಆಫರ್ ಮಾಡ್ತಾರೆ. ಕೋಟ್ ನೋಡ್ತಾ ಇರ್ಬೋದು ನೀವು. ಇಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ರೆ ಸರ್ಟನ್ ಕ್ವಶನ್ಸ್ಗಳಿರುತ್ತೆ. Do you have health insurance? Yes, ನನ್ನ ಹತ್ರ ಆಲ್ರೆಡಿ ಇರೋದ್ರಿಂದ ನಾನು ಎಸ್ ಅಂತ ಕೊಡ್ತಾ ಇದ್ದೀನಿ. I have a personal health policy. So basically personal health policy ಅಥವಾ ಎಂಪ್ಲಾಯರ್ ಏನಾದ್ರು ನಿಮ್ಗೆ ಕೊಡ್ತಾ ಇದ್ರೆ ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು, ಜಸ್ಟ್ ನಿಮ್ಮ ಕೇಸಲ್ಲಿ ಅಂತ ಅನ್ನಂಗಿದ್ರೆ. ನೆಕ್ಸ್ಟು 2 ಮಂತಲ್ಲಿ ನನ್ನ ಓವರಾಲ್ ಒಂದು ಪಾಲಿಸಿ ಕ್ಲೋಸ್ ಆಗ್ತಾ ಇದೆ ಅಂತ ಅನ್ಕೊಳ್ಳೋಣ. ಜಸ್ಟ್ ಎಕ್ಸಾಂಪಲ್ಗೆ ತೋರಿಸ್ತಾ ಇರೋದು. ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಎಷ್ಟು ಜನಕ್ಕೆ ನಿಮ್ಗೆ ಇನ್ಶೂರೆನ್ಸ್ ಬೇಕು? ಸ್ಪೌಸ್ ಅಂದರೆ ನಿಮಗೆ ಹೆಂಡತಿ ಇದ್ದರೆ ಅಥವಾ ನಿಮಗೆ ಗಂಡ ಇದ್ದರೆ ಅವ್ರನ್ನ ಇಲ್ಲಿ ಆ್ಯಡ್ ಮಾಡ್ಬೋದು. ಚೈಲ್ಡ್ ಮಕ್ಕಳಿದ್ದರೆ ಅದನ್ನು ಆ್ಯಡ್ ಮಾಡ್ಬೋದು. ಪೇರೆಂಟನ್ನು ಇಲ್ಲಿ ಆ್ಯಡ್ ಮಾಡ್ಬೋದು. ಜಸ್ಟ್ ಎಕ್ಸಾಂಪಲ್ಗೆ ಸ್ಪೌಸ್ ಅಂತ ಹೇಳ್ಕೊಂಡು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಹೆಂಡತಿಯ ಡೀಟೇಲ್ಸನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ಓವರಾಲ್ ನೀವು ಎಲ್ಲಿ ಇರ್ತಕ್ಕಂಥದ್ದು ಇವತ್ತಿನ ಮಟ್ಟಿಗೆ ನಿಮ್ಮ ಪಿನ್ ಕೋಡ್ನ ಕೇಳುತ್ತೆ. ನಾನು ನಮ್ಮ ಪಿನ್ ಕೋಡ್ನ ಇಲ್ಲಿ ಎಂಟ್ರಿ ಮಾಡಿದ್ದೀನಿ.
ಆ್ಯಂಡ್ ಆ್ಯಸ್ ಪರ್ this ನೋಡ್ತಾ ಇರ್ಬೋದು ನೀವು, your premium ಅಂತ ನನಗೆ ತೋರಿಸ್ತಾ ಇದೆ. ಆ್ಯಂಡ್ ಇದನ್ನು ಬಿಟ್ಟು ನಿಮಗೆ ಎಷ್ಟು ಬೇಕೋ ಆ ರೀತಿಯಾಗಿ ನೀವು ಕಂಪ್ಲೀಟಾಗಿ ಚೆಕ್ ಮಾಡ್ಕೋಬೋದು. ಆ್ಯಂಡ್ ಬೆನಿಫಿಟ್ಸ್ ಏನು, Zero Waiting Period, ಆ ಬೆನಿಫಿಟ್ಸ್ಗಳೆಲ್ಲ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಬೋದು. ಪರ್ಸ್ನಲ್ಲಾಗಿ ನಾನು ಸಜೆಸ್ಟ್ ಮಾಡೋದೇನು ಅಂತಂದರೆ, ACKO ಅಪ್ಲಿಕೇಶನ್ ಆ್ಯಂಡ್ರಾಯ್ಡ್ ಹಾಗೆ ಆ್ಯಪಲ್ ಎರಡರಲ್ಲೂ ಸಿಗುತ್ತೆ. ನೀವು ಒಂದ್ಸತಿ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ನಂಬರ್ನ ಕೊಟ್ಟು ರಿಜಿಸ್ಟರ್ ಮಾಡಿ ನಿಮಗೆ ಕಂಫರ್ಟಬಲ್ ಇರ್ತಕ್ಕಂತಹ ಪ್ರೀಮಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಪ್ರೊಸೀಡ್ ಮಾಡ್ಬೋದು. ಒಂದೊಂದಕ್ಕೂ ಒಂದೊಂದು ಡಿಫ್ರೆನ್ಷಿಯೇಷನ್ ಇರುತ್ತೆ. ಸಪೋಸ್ ನಿಮ್ಗೆ ಏನೇ ಪ್ರಶ್ನೆಗಳಿದ್ರೂ ಕೂಡ ಅವರ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ನೀವು ಕೇಳ್ಬೋದು. ACKO ಇನ್ಶೂರೆನ್ಸ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹಾಗೆ ಇದರ ರಿಲೇಟೆಡ್ ಕಂಪ್ಲೀಟ್ ಮಾಹಿತಿ ಇರ್ತಕ್ಕಂತಹ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಈ ವಿಡಿಯೋ ಆದಮೇಲೆ ನೀವು ಚೆಕ್ ಮಾಡ್ಬೋದು ಒಂದ್ಸತಿ. ಆಗಲೇ ನಾನೇನು ಹೇಳ್ತಾ ಇದ್ನೋ, ಅನ್ಸರ್ಟನಿಟೀಸ್ಗಳಿಗೆ ನಾವು ಪ್ಲಾನ್ ಮಾಡ್ಕೊಂಡಿರಬೇಕು ಅನ್ನೋದ್ರಲ್ಲಿ ಎರಡನೆಯ ಸ್ಟೆಪ್ ಬರ್ತಕ್ಕಂಥದ್ದು. ಮೊದಲನೇದು ಇನ್ಶೂರೆನ್ಸ್ ಆಯಿತು, ಎರಡನೇದು ಬಂದು ಇದೇ ಮೇಜರ್ ಮಿಸ್ಟೇಕ್ ನಾನು ಕೂಡ ಮಾಡಿರ್ತಕ್ಕಂಥದ್ದು, ಎಮರ್ಜೆನ್ಸಿ ಫಂಡನ್ನು ನಾನು ಮೇಂಟೈನ್ ಮಾಡ್ತಾ ಇರಲಿಲ್ಲ. ಥಂಬ್ ರೂಲ್ ಏನಪ್ಪ, ಇನ್ ಸಿಂಪಲ್ ವರ್ಡ್ಸ್, ನಿಮ್ಮ ಎಕ್ಸ್ಪೆನ್ಸ್, ಇಮ್ಯಾಜಿನ್ ನಿಮ್ಮ ಎಕ್ಸ್ಪೆನ್ಸ್ ಇವತ್ತಿನ ಮಟ್ಟಿಗೆ ನಿಮ್ಮ ಜೀವನವನ್ನು ಆ್ಯಸ್ it is ನಡೆಸಲಿಕ್ಕೆ ಅಸ್ಯೂಮ್ ಒಂದು 30,000 ರಿಕ್ವೈರ್ಮೆಂಟ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಈ ಒಂದು ಕೇಸಲ್ಲಿ ಅಟ್ಲೀಸ್ಟ್ ಒಂದು 12 ತಿಂಗಳ ಅಮೌಂಟನ್ನು ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ಬೇಕು ಒಂದು ಕಡೆಗೆ ಆ್ಯಸ್ ಅನ್ ಎಮರ್ಜೆನ್ಸಿ ಫಂಡ್. ಅಂದರೆ ಆಲ್ಮೋಸ್ಟ್ ಎಷ್ಟಾಯ್ತಪ್ಪ, 3,60,000ದಷ್ಟು ಅಮೌಂಟನ್ನು ಸಪ್ರೇಟಾಗಿ ಎತ್ತಿಟ್ಟಿರಬೇಕು. ಎಮರ್ಜೆನ್ಸಿ ಫಂಡನ್ನು ನಾವು ಹೋಗಿ ಹೈ ರಿಸ್ಕ್ ಇರೋ ಹತ್ರ ಇನ್ವೆಸ್ಟ್ ಮಾಡಬಾರ್ದು, ಲೈಕ್ ಸ್ಟಾಕ್ ಮಾರ್ಕೆಟಲ್ಲಿ ಹೋಗಿ ಇನ್ವೆಸ್ಟ್ ಮಾಡೋದು ನೋ. ಇದನ್ನು ನಾವು ಸೇಫೆಸ್ಟ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕು. ಗಿಲ್ಟ್ ಫಂಡ್ ಅಂತಕ್ಕಂಥದ್ದು ಬರುತ್ತೆ, ಅಲ್ಲೂ ನೀವು ಇನ್ವೆಸ್ಟ್ ಮಾಡ್ಬೋದು. ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಮಾತಾಡಿರ್ತೀನಿ, ಈ ವಿಡಿಯೋನ ಚೆಕ್ ಮಾಡ್ಬೋದು ಒಂದ್ಸತಿ. ಈ ವಿಡಿಯೋ ಆದಮೇಲೆ ಲಿಂಕನ್ನು ಕೊಡ್ತೀನಿ, ನೀವು ಚೆಕ್ ಮಾಡ್ಬೋದು ಆಮೇಲೆ. ಸೊ ಸೇಫೆಸ್ಟ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕು. ಎಮರ್ಜೆನ್ಸಿ ಫಂಡ್ ಇಲ್ಲ, ಒಂದು ವರ್ಷದ ಸ್ಯಾಲ್ರಿ ನನ್ನ ಹತ್ರ ಇಲ್ಲಪ್ಪ ಅಂತಂದರೆ ಇವಾಗ ಅದನ್ನು ಬಿಲ್ಡ್ ಮಾಡೋದೇ ಮೊದಲನೆಯ ಇಂಪಾರ್ಟೆಂಟ್ ಕೆಲಸ. ಒಂದ್ಸತಿ ಅದು ಬಿಲ್ಡ್ ಆಯಿತಾ, ನಥಿಂಗ್ ಟು ವರಿ. ಅದು ಆದಮೇಲೆ ನಿಮ್ಮ ಇನ್ವೆಸ್ಟಿಂಗ್ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಸುಮಾರು ವಿಚಾರಗಳಲ್ಲಿ ನಾವು ಎಮರ್ಜೆನ್ಸಿ ಫಂಡನ್ನು ಯುಟಿಲೈಸ್ ಮಾಡ್ಕೊಳ್ಬೋದು, ಬಟ್ ಖಾಲಿ ಆದಂಗೆ ಮತ್ತೆ ಅದನ್ನು ತುಂಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಲೆವೆಲ್ಗೆ ಮೂವ್ ಆಗ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಇನ್ವೆಸ್ಟ್ಮೆಂಟ್, ಇದನ್ನು ನಾವು ಡೈರೆಕ್ಟಾಗಿ ಹೈ ರಿಸ್ಕ್ ಇರೋ ಹತ್ರ ಇನ್ವೆಸ್ಟ್ ಮಾಡಬಾರ್ದು. This is very very important. And ಮೂರನೆಯ important point, saving and investing. See, ನಾನು ಆಲ್ರೆಡಿ ಹೇಳಿದೆ, ಹೊಸದಾಗಿ ಜಾಬ್ ಸಿಕ್ಕಿದೆ, ನಾವೀಗ ಜಾಬ್ಗೆ ಹೋಗ್ತಿದ್ದೀವಿ ಅಂತಂದರೆ ಅಮೌಂಟ್ ಬಂದಿರೋದನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದ್ರ ಕಡೆಗೆ ಯೋಚನೆಯನ್ನು ನಾವು ಇಟ್ಕೊಂಡಿರಲ್ಲ ಒಂದು. ಎರಡನೇದು ಇಂಪಾರ್ಟೆಂಟ್ ಪಾಯಿಂಟು, ಫೈನಾನ್ಷಿಯಲ್ ಗೋಲ್ಸ್ಗಳೇ ನಮ್ಮ ಹತ್ರ ಇರಲ್ಲ. ಸೊ ಫಾರ್ ಎಕ್ಸಾಂಪಲ್, let's say ನನಗೆ ಒಂದು ಕಾರ್ ತೊಗೋಬೇಕು, ಮನೆ ತೊಗೋಬೇಕು, ಅಥವಾ ನನ್ನ ಲೈಫಲ್ಲಿ ನಾನೊಂದು ಫೈನಾನ್ಷಿಯಲ್ ಫ್ರೀಡಮ್, ಯಾರ ಮೇಲೂ ಡಿಪೆಂಡ್ ಆಗದೇನೆ ನನ್ನ ಟೈಮನ್ನು ನಾನು ಕಂಟ್ರೋಲ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ತಲುಪಬೇಕು. ಈ ರೀತಿಯಾದಂಥ ಸರ್ಟನ್ ಸೆಟ್ ಆಫ್ ರೂಲ್ಸ್ಗಳನ್ನು ಯಾವುದೇ ಒಂದು ವಿಷಯಕ್ಕೂ ಕೂಡ ಸ್ವಲ್ಪ ಹಣ ಬೇಕೇ ಬೇಕಾಗುತ್ತೆ. ಕಾರ್ ತೊಗೋಬೇಕಂದ್ರೆ ಸುಮ್ಮನೆ ಬರಲ್ಲ, ಹಣ ಕೊಡಬೇಕು, ಕರೆಕ್ಟಾ? ಯೂಶ್ವಲಿ ಬರೋದು ಫೈನಲ್ ಆಗಿ ಬರೋದು ಎಲ್ಲ ಬಾಯ್ಲ್ ಡೌನ್ ಆಗೋದನ್ನು ಕೂಡ ಗೋಲ್ಸೇ ನಮಗೆ ಇರಲ್ಲ. ಏನು ಬೇಕು ನಮಗೆ ಅನ್ನೋ ಕ್ಲಾರಿಟಿ ಒಂದು ಕಡೆಗೆ, ಇನ್ನೊಂದು ಕಡೆಯಿಂದ ಎಷ್ಟು ಅಮೌಂಟ್ ನನಗೆ ಆ ಒಂದು ವಿಷಯವನ್ನು ಅಚೀವ್ ಮಾಡ್ಲಿಕ್ಕೆ ಬೇಕಾಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಆಸ್ ಅ ಬ್ಲೂ ಪ್ರಿಂಟ್ ಆಗಿ ನಮ್ಮ ಮೈಂಡಿಗೆ ಕ್ಲಾರಿಟಿ ಕೊಟ್ಟರೆ, ಫಸ್ಟ್ ಲೆವೆಲಲ್ಲಿ 100% ಕ್ಲಾರಿಟಿ ನಾವು ಕೊಟ್ಟಿದ್ದೀವಿ ಅಂತಂದರೆ ಅಟ್ಲೀಸ್ಟ್ ಅದು ಸಿಗುತ್ತಾ ಬಿಡುತ್ತಾ ಗೊತ್ತಿಲ್ಲ, ಅದರ ಕಡೆಗೆ ಥಿಂಕ್ ಮಾಡ್ತಕ್ಕಂಥ ಎಬಿಲಿಟಿನ ನಮ್ಮ ಮೈಂಡ್ ಹೊಂದುತ್ತೆ. ಸಪೋಸ್ let's example ತೊಗೊಳ್ಳೋಣ, ನೀವು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ಮನೆ ತೊಗೊಳ್ಬೇಕು ಅನ್ಕೊಂಡಿದ್ದೀರಾ, ನೀವೇ ಖುದ್ದಾಗಿರಲಿಕ್ಕೆ ಒಂದು 10 ಲಕ್ಷ ಡೌನ್ ಪೇಮೆಂಟ್ ಬೇಕು. 10 ಲಕ್ಷ ಅನ್ನೋದು ಸ್ಪೆಸಿಫಿಕ್ ಆಗಿ ನಿಮಗೆ ಗೊತ್ತಿರತಕ್ಕಂತಹ ಗೋಲು. ಇಮ್ಯಾಜಿನ್ ನೆಕ್ಸ್ಟ್ 5 ವರ್ಷಕ್ಕೆ ನೀವು ಇದನ್ನು ಅಚೀವ್ ಮಾಡಬೇಕು ಅನ್ಕೊಂಡಿದ್ದೀರಾ. ಈ ಸಂದರ್ಭದಲ್ಲಿ ಎವ್ರಿ ಮಂತ್ 16,000ದಷ್ಟು ಅಮೌಂಟನ್ನು ನೀವು ಸೇವ್ ಮಾಡಬೇಕು. ಇಲ್ಲಪ್ಪ ನನಗೆ ಅಷ್ಟಿಲ್ಲ ಅಮೌಂಟ್ ಇವಾಗ ಸೇವ್ ಮಾಡೋಕ್ಕಾಗಲ್ಲ ಅಂತಂದರೆ ಅಫ್ಕೋರ್ಸ್ ನಿಮ್ಮ ಗೋಲನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು, 7 ವರ್ಷ 8 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ನಾಲ್ಕನೇದಾಗಿ ಬರ್ತಕ್ಕಂಥದ್ದು, ಇನ್ಫ್ಯಾಕ್ಟ್ ಇದನ್ನು ಫಸ್ಟೇ ಕವರ್ ಮಾಡಬೇಕಾಗಿತ್ತು ನಾನು, ತುಂಬ ದೊಡ್ಡ ಮಿಸ್ಟೇಕ್ ನಾನು ಮಾಡಿರ್ತಕ್ಕಂಥದ್ದು ಇನಿಷಿಯಲ್ ಸ್ಟೇಜಲ್ಲಿ ಎಕ್ಸ್ಪೆನ್ಸ್ ಎಲ್ಲಾಗ್ತಿದೆ, ಎಕ್ಸ್ಪೆನ್ಸನ್ನು ಕಂಟ್ರೋಲ್ ಇಲ್ಲದೇ ಹಣವನ್ನು ಖರ್ಚು ಮಾಡ್ತಾ ಇದ್ದೆ ನಾನು. ಫಸ್ಟ್ ಆಫ್ ಆಲ್ ಏನಕ್ಕೆ ಇದಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಯಾವುದೇ ಒಂದು ಸಂದರ್ಭದಲ್ಲೂ ಕ್ಯಾಶ್ ಫ್ಲೋ ಅಂತ ಕರಿತೀವಿ ನಾವು. ಅಂದರೆ ಇನ್ ಸಿಂಪಲ್ ವರ್ಡ್ಸ್, ಎಷ್ಟು ಹಣ ನನಗೆ ಬರ್ತಾ ಇದೆ, ಎಷ್ಟು ಹಣ ನನ್ನ ಕಡೆಯಿಂದ ಹೋಗ್ತಿದೆ. ಕ್ಯಾಶ್ ಫ್ಲೋನ, ಇಂಡಿವಿಜುವಲ್ ಪರ್ಸನ್ದು ಕ್ಯಾಶ್ ಫ್ಲೋನ ಅರ್ಥ ಮಾಡ್ಕೊಳ್ಳೋದು very very important. Because person to person vary ಆಗುತ್ತೆ, ಆದಾಯಗಳು ವೇರಿ ಆಗುತ್ತೆ, ಎಕ್ಸ್ಪೆನ್ಸಸ್ಗಳು ವೇರಿ ಆಗುತ್ತೆ. ಎಕ್ಸ್ಪೆನ್ಸಸ್ಗಳನ್ನ ಕಂಟ್ರೋಲ್ ಮಾಡೋದೇ ನೆಕ್ಸ್ಟ್ ಸ್ಟೇಜಲ್ಲಿ ಬರೋದು. ಇನಿಷಿಯಲ್ ಸ್ಟೇಜಲ್ಲಿ ನಾನು ಎಂಜಾಯ್ ಮಾಡಬಾರ್ದು ಲೈಫ್ನ, ಈಗ ಫಿಲ್ಮ್ಗೆ ಹೋಗಬಾರ್ದು ಅಥವಾ ರೆಸ್ಟೋರೆಂಟ್ಸ್ಗಳಿಗೆ ಹೊರಗಡೆ ಹೋಗಬಾರ್ದು, ನಾನು ಅದನ್ನು ಹೇಳ್ತಿಲ್ಲ. ಅಟ್ಲೀಸ್ಟ್ ಒಂದು 500-1000 ರೂಪಾಯಿ ನಮಗೋಸ್ಕರ ಪಕ್ಕಕ್ಕೆ ಇಡೋಕ್ಕಾದರೆ ನೆಕ್ಸ್ಟ್ 5 ವರ್ಷ 10 ವರ್ಷಕ್ಕೆ ತುಂಬ ಲಾರ್ಜ್ ಕ್ಯಾಪಿಟಲ್ ಆಗಿ ಬೆಳೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. Last but not the least, very very important, ಇಂಡಿಯನ್ಸ್ಗಳಿಗೆ ನಾವು ಇನ್ವೆಸ್ಟ್ಮೆಂಟ್ ಅಂದರೆ FD ಬಿಟ್ಟು ಬೇರೆ ಏನು ತಲೆಗೋಡಲ್ಲ. ಎಸ್ಪೆಷಲಿ ಕರ್ನಾಟಕದಲ್ಲಿ ರಿಸ್ಕ್ ಅಂದರೆ ನಾವು ಓಡೋಗ್ಬಿಡ್ತೀವಿ, ಆ ರೀತಿಯಂಥ ಪರಿಸ್ಥಿತಿ ಇರುತ್ತೆ. And I was one among them. ದುಡ್ಡು ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ, ಎಲ್ಲೋ ಒಂದು ಹತ್ರ ಇಡ್ತಿದ್ದೀವಿ ಅಂತಂದರೆ ನಾವು ಏನಕ್ಕೆ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ವಿ, ಏನಕ್ಕೋಸ್ಕರ ಅಲ್ಲಿ ಇಡ್ತಾ ಇದೀವಿ ಅಂತ ಥಿಂಕ್ ಮಾಡೋದು very very important. But at the same time ರಿಸ್ಕೇ ತೊಗೊಳ್ಳಿಲ್ಲ ಅಂತಂದರೆ ಅದಕ್ಕಿಂತ ತುಂಬ ದೊಡ್ಡ ರಿಸ್ಕ್ ಲೈಫಲ್ಲಿ ಯಾವುದೂ ಇಲ್ಲ ಸರ್. ಆ್ಯಂಡ್ ಈ ರೀತಿಯಾದಂಥ ಪರಿಸ್ಥಿತಿಲಿ ನಾನಿದ್ದೆ. ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ನನಗೆ ಬಂದ್ರೂ ಕೂಡ ಸೇವಿಂಗ್ ಮಾಡ್ತಾ ಇದ್ದೆ, ಅದನ್ನು ಸುಮ್ಮನೆ ಹೋಗಿ ಬ್ಯಾಂಕ್ ಅಕೌಂಟಲ್ಲಿ ಇಟ್ಕೊಳ್ಳೋದು, ಇಲ್ಲ ಅಂದರೆ RD ಮಾಡಿಡೋದು, ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೆ. ಕಂಪ್ಲೀಟಾಗಿ ರಿಸ್ಕ್ ಫ್ರೀ ಇರಬೇಕು ನನಗೆ ಅಂತ ಥಿಂಕ್ ಮಾಡೋದು ತುಂಬ ಮೇಜರ್ ಮಿಸ್ಟೇಕ್ ಆಗುತ್ತೆ. Because first reason ಅಂತ ಹೇಳಬೇಕು ಅಂದರೆ ಇನ್ಫ್ಲೇಷನ್. ಸುಮಾರು ಜನಕ್ಕೆ ಇದು ಗೊತ್ತಿರ್ಬೋದು, ಗೊತ್ತಿಲ್ಲ ಅಂತ ಅಂದರೆ ಇನ್ ಸಿಂಪಲ್ ವರ್ಡ್ಸ್, ನಮ್ಮ ದೈನಂದಿನವಾಗಿ ನಾವು ಏನು ಉಪಯೋಗಿಸ್ತೀವೋ ವಸ್ತುಗಳು ಅದರ ಬೆಲೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಏರುತ್ತೆ. ನೋಡೋಕ್ಕೆ 10-20 ರೂಪಾಯಿ ಅನಿಸುತ್ತೆ, ಬಟ್ ಲಾಂಗ್ ಟರ್ಮಲ್ಲಿ ನಮ್ಮ ಹತ್ರ ಇರೋ ಹಣ ಅಪ್ರಾಕ್ಸಿಮೇಟ್ಲಿ ನಿಮ್ಮ ಹತ್ರ ಇವತ್ತಿನ ಮಟ್ಟಿಗೆ 100 ರೂಪಾಯಿ ಇದೆ ಅಂತಂದರೆ ನೆಕ್ಸ್ಟ್ 8 ವರ್ಷ 9 ವರ್ಷ ಅನ್ನೋಷ್ಟೊತ್ತಿಗೆ ಆವ್ರೇಜ್ ಆಗಿ ಅದರ ವ್ಯಾಲ್ಯೂ 50 ರೂಪಾಯಿಗೆ ಬಂದಿರುತ್ತೆ. 50%ನಷ್ಟು ಕಡಿಮೆ ಆಗುತ್ತೆ ವ್ಯಾಲ್ಯೂ. ಹಣ ಬಂದಿದೆ ನಮ್ಮ ಹತ್ರ, ಬಂದಿರತಕ್ಕಂಥ ಹಣದಲ್ಲಿ ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ 15ರಿಂದ 20%ನಷ್ಟು ಅಮೌಂಟನ್ನು ಫೈನಾನ್ಷಿಯಲ್ ಗೋಲ್ಸ್ಗಳನ್ನ ಅಚೀವ್ ಮಾಡಲಿಕ್ಕೆ, ನಮ್ಮ ಲಾಂಗ್ ಟರ್ಮ್ ಗೋಲ್ಸ್ಗಳನ್ನ ಅಚೀವ್ ಮಾಡಲಿಕ್ಕೆ ಫೈನಾನ್ಷಿಯಲಿ ಎತ್ತಿಡಬೇಕಾದಂಥ ಅವಶ್ಯಕತೆ ಇದೆ. ಬರೀ ಅದನ್ನು ಸೇವ್ ಮಾಡೋದಷ್ಟೇ ಅಲ್ಲ, ಅದನ್ನು ಪ್ರಾಪರ್ ವೇದಲ್ಲಿ ಸ್ವಲ್ಪ ಹೈಯರ್ ರಿಸ್ಕ್ ಇರೋ ಹತ್ರ ಇನ್ವೆಸ್ಟ್ ಮಾಡೋದು, ಸ್ಟಾಕ್ ಮಾರ್ಕೆಟ್ ಇರ್ಬೋದು ಅಥವಾ ಮ್ಯೂಚುವಲ್ ಫಂಡ್ಸ್ಗಳಿರ್ಬೋದು, ETFಸ್ಗಳಿರ್ಬೋದು. ಇದ್ರ ಬಗ್ಗೆ ಸುಮಾರು ವೀಡಿಯೋಸ್ಗಳನ್ನ ನಾನು ಆಲ್ರೆಡಿ ಮಾತಾಡಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಸಪೋಸ್ ನೀವು ಬಿಗಿನರೇ ಆಗಿದ್ರೂ ಕೂಡ ಆ ವಿಡಿಯೋಸ್ಗಳನ್ನು ನೋಡೋದ್ರ ಮೂಲಕ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಬೋದು. ಲಿಂಕ್ಸ್ಗಳನ್ನು, ಕಂಪ್ಲೀಟ್ ಇನ್ವೆಸ್ಟ್ಮೆಂಟ್ ವೀಡಿಯೋಸ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಟೈಮ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ ಕಲ್ತ್ಕೊಳ್ಳಿ, ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ. I hope video ಇಷ್ಟ ಆಗಿದೆ ನಿಮಗೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನಾನು ಆಲ್ರೆಡಿ ಹೇಳ್ತಾ ಇದ್ದೆ, ACKO ಇನ್ಶೂರೆನ್ಸ್ ಸಂಬಂಧಪಟ್ಟ ಹಾಗೆ ಲಿಂಕ್ ಡಿಸ್ಕ್ರಿಪ್ಷನ್ಲಿರುತ್ತೆ. ನಿಮ್ಗೆ ಏನಾದ್ರು ಮಾಹಿತಿಗಳು ಬೇಕು ಅಂತಂದರೆ ಚೆಕ್ ಮಾಡ್ಬೋದು. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ಹೆಲ್ತ್ ಇನ್ಶೂರೆನ್ಸನ್ನು ನೀವು ಪಡಿಬೋದು. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.